ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ಜಿಲ್ಲಾ ಪಂಚಾಯತ್ ಲೆವೆಲಲ್ಲಿ ಜಾಬ್ಸ್ ಇದೆ ಅಂತ ಕೂಡ ಕೆಲವಾರು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಕೊಡಲು ಇವತ್ತು ಬಂದಿದ್ದೇನೆ. ಬೆಂಗಳೂರು ಜಿಲ್ಲಾ ಪಂಚಾಯತಿ ನೇಮಕಾತಿ ನಡೀತಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೇಮಕಾತಿ ಇದು ಅಂತ ಹೇಳ್ಬೋದು. ಕೇವಲ ಒಂದು ವೇಕೆನ್ಸಿ ಇರುತ್ತೆ. ಆದಷ್ಟು ಬೇಗ ಅಪ್ಲೈ ಮಾಡಿ. ನೀವೇ ವಿಡಿಯೋನ ನೋಡ್ತಿದ್ರೆ ಆದಷ್ಟು ಬೇಗ ನೀವೇ ಅಪ್ಲೈ ಮಾಡಿ. ಇಪ್ಪತ್ತೈದು ಸಾವಿರದವರೆಗೂ ಸಂಬಳವನ್ನು ಕೊಡ್ತಾರೆ. S L W M consultant Bengaluru ಗ್ರಾಮಾಂತರ ಇಲ್ಲಿ ಜಾಬ್ಗಳು ಬೇಕಾದ್ರೆ ಹದಿನೆಂಟರಿಂದ ನಲವತ್ತೈದು ವರ್ಷ ವಯೋಮಿತಿ ಇರೋರು ಯಾರು ಬೇಕಾದ್ರೂ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಹೇಗೆ ಸೆಲೆಕ್ಷನ್ ಮಾಡ್ತಾರೆ ಅಂದ್ರೆ ರಿಟನ್ ಎಕ್ಸಾಮ್ ಇರುತ್ತೆ, ರಿಟನ್ ಟೆಸ್ಟ್ ಇರುತ್ತೆ, ಹಾಗೆ ಇಂಟರ್ವ್ಯೂನ ಕೂಡ ಮಾಡ್ತಾರೆ. ಇಂಟರ್ವ್ಯೂ ಸಂದರ್ಶನವನ್ನ ಮಾಡ್ತಾರೆ. ಬಿಚ್ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಅಥವಾ ಬಿ ಟೆಕ್ ಓದಿರೋರು, ಪರಿಸರ ಎನ್ವಿರ ಅಥವಾ ಎನ್ವಿರಾನ್ಮೆಂಟಲ್ ಇಂಜಿನಿಯರಿಂಗ್ ಅಥವಾ ಸಿವಿಲ್ ಇಂಜಿನಿಯರಿಂಗ್ ಓದಿರೋರು ಯಾರು ಬೇಕಾದ್ರೆ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಆಫ್ಲೈನ್ ಅಲ್ಲಿ ಅರ್ಜಿ ಆಗಿರುತ್ತೆ, ಸಂಪೂರ್ಣವಾಗಿ ಆನ್ಲೈನ್ ಅರ್ಜಿನ ಇದ್ರಲ್ಲಿ ಸಲ್ಲಿಸಕ್ಕಾಗಲ್ಲ. ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಿಂದ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಳಗೆ ಯಾರು ಬೇಕಾದ್ರೂ ಅರ್ಜಿನ ಸಲ್ಲಿಸಬಹುದು. Bengaluru H T P S ಅಥವಾ ಏನು ವೆಬ್ಸೈಟ್ ಇಟ್ಕೊಂಡು Bengaluru rural dot N I C dot in ಇಲ್ಲಿಗೆ ಹೋಗ್ಬಿಟ್ಟು ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ನೋಟಿಫಿಕೇಶನ್ ಬಗ್ಗೆ ಕೂಡ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಸೂಟ್ ಆದರೆ ಆದಷ್ಟು ಬೇಗ ಹೋಗಿ ಅಪ್ಲೈ ಮಾಡಿ. ಹದಿನಾರು ಡಿಸೆಂಬರ್ಗೆ ಕೆಲವು ದಿವಸದಲ್ಲಿ ಕೂಡ ಲಾಸ್ಟ್ ಡೇಟ್ ಏನಿದೆ ಅದು ಕೂಡ ಹದಿನಾರು ಡಿಸೆಂಬರ್ ಇದೆ. ಅಪ್ಲೈ ಮಾಡಲು ಕೂಡ ಲಾಸ್ಟ್ ಡೇಟ್ ಹದಿನಾರು ಡಿಸೆಂಬರ್, ಅವತ್ತೇ ಇಂಟರ್ವ್ಯೂ ಕೂಡ ನಡೀತೆ. ಇಂಟರ್ವ್ಯೂ ಪಾಸ್ ಆದವರಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೋತಾರೆ. Age certificate, marks card, photo ಮತ್ತು ಹೇಗೆ ಸಿಗ್ನೇಚರ್ ಫೋಟೋ ಅಂದರೆ ಪಾಸ್ಪೋರ್ಟ್ ಸೈಜು ಹಾಗೂ ಸ್ಟ್ಯಾಂಪ್ ಸೈಜ್ ಫೋಟೋಗಳು, ಜಾತಿ ಆದ ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರವನ್ನು ಕೇಳ್ತಾರೆ. ಇದೆಲ್ಲ ಇಟ್ಕೊಂಡ್ರೆ ನೀವು ಜಿಲ್ಲಾ ಪಂಚಾಯತ್ ಲೆವೆಲಲ್ಲಿ ಜಾಬ್ನ ಪಡಿಬೋದು. ಇಪ್ಪತ್ತೈದು ಸಾವಿರದವರೆಗೂ ಸಂಬಳ ಕೊಡ್ತಾರೆ. ಇದು ಬಂದ್ಬಿಟ್ಟು ಒಂದು ಪರ್ಮನೆಂಟ್ ಹುದ್ದೆ ಆಗಿರಲ್ಲ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ನನ್ನ ಅಕೌಂಟಲ್ಲಿ ಬರ್ತಿರುತ್ತೆ, ಅದನ್ನ ಮಿಸ್ ಮಾಡ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ನಾನು ಆಗಲೇ ನೂರಾರು ವಿಡಿಯೋ ಕೂಡ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ಈ ಜಾಬ್ ಏನು ನಿಮ್ಗೆ ಸೂಟ್ ಆಗಿಲ್ಲ, ನಾನು ಇಂಜಿನಿಯರಿಂಗ್ ಮಾಡಿಲ್ಲ, ಇಂಜಿನಿಯರಿಂಗ್ ಇನ್ನು ಇ ಎನ್ ಸಿ ಅಥವಾ ಈ ಥರ ಮಾಡಿಲ್ಲ ಅಂದರೆ ಡಿಗ್ರಿ ಮಾಡಿದ್ದೀರಾ, ಹತ್ತನೇ ಕ್ಲಾಸ್ ಓದಿರಾ ಅಥವಾ ಎಂಟನೇ ಕ್ಲಾಸ್ ಓದಿರಾ, ಇದು ಏನೇ ಇದ್ರೂ ಸಹಿತ ನಾನು ಐವತ್ತರಿಂದ ಅರವತ್ತು ವಿಡಿಯೋ ಅಲ್ಲ, ಎಪ್ಪತ್ತೆಂಬತ್ತು ವಿಡಿಯೋ ಕೂಡ ಕೂಡ ಹಾಕಿದ್ದೀನಿ. ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ನೀವು ಬಿಸ್ನೆಸ್ ಓಪನ್ ಮಾಡೋಕೆ ಮನೇಲೆ ಕೂತ್ಕೊಂಡು ಮಾಡೋ ಬಿಸ್ನೆಸ್ಸು, ಹೇಗೆ ಬಿಸ್ನೆಸ್ನ ಓಪನ್ ಮಾಡೋದು, ಯಾವ ರೀತಿ ಐಡಿಯಾ ಉಪಯೋಗಿಸ್ಬೋದು, ಚಿಕ್ಕ ಮಟ್ಟಕ್ಕೆ ಸ ಕಮ್ಮಿ ಬಜೆಟಲ್ಲಿ ಬಿಸ್ನೆಸ್ನ ಮಾಡ್ಬೋದು ಅಂತ ಕೂಡ ನನ್ನ ಅಕೌಂಟಲ್ಲಿ ಮಾಹಿತಿ ಇರುತ್ತೆ. ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಹೊಸ ಅಪ್ಡೇಟಲ್ಲಿ ನಿಮ್ಗೆ ಮುಂದೆ ನಿಮ್ಮ ಮುಂದೆ ಸಿಗ್ತೀನಿ. ಇದೇ ಥರ ಮಿಸ್ ಮಾಡ್ಕೋಬಾರ್ದು ಹೊಸ ಹೊಸ ಜಾಬ್ ಅಪ್ಡೇಟ್ಗಳನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ಬಿಟ್ಟು ಡ್ರಾಪ್ ಡೌನ್ ಆಲ್ ಆಪ್ಷನ್ ಬರುತ್ತೆ, ಅದನ್ನ ಒಂದ್ಸಲ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಜಾಬ್ ಅಪ್ಡೇಟ್, ಜಾಬ್ ಮಾಹಿತಿ, ಹೊಸ ಸರ್ಕಾರಿ ಸರ್ಕಾರಿ ಥರ ಜಾಬ್ಗಳಿರ್ಬೋದು ಅಥವಾ ಪ್ರೈವೇಟ್ ಜಾಬ್ಗಳ ಬಗ್ಗೆ ಕೂಡ ಮಾಹಿತಿ ಅದನ್ನ ನಾವು ಹಾಕ್ತಾ ಇರ್ತೀವಿ ಅಂತ ಮಿಸ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ.